ಯಾರು ತಮ್ಮ ಸಮುದಾಯದ ನ್ಯಾಯಕ್ಕಾಗಿ ಬೆಳಗಾವಿಯ ಸುವರ್ಣಸೌಧ ಮುಂದೆ ನಮ್ಮ ಲಿಂಗಾಯತ ಪಂಚಮಸಾಲಿಗಳು ನ್ಯಾಯ ಕೊಡ್ರಿ ಅಂತ ಹೇಳಿ ಹೋರಾಟ ಮಾಡಿದ್ರೆ, ಒಬ್ಬ ಪೊಲೀಸ್ ಅಧಿಕಾರಿ, ಆ ಎ ಡಿ ಜಿ ಪಿ ರ್ಯಾಂಕಿನ ಅಧಿಕಾರಿ ಬಿನ್ ಡ್ರೆಸ್ನಲ್ಲಿ ದುರಂಕಾರದ ಅವ್ನು ನೋಡ್ಬೇಕಾಗಿತ್ತು. ಆ ಅಧಿಕಾರಿಯ ಸೊಕ್ಕು, ಅವನ ದಿಮಾಕು ನೋಡ್ಬಿಟ್ರೆ ಅವನೇನು ಅಧಿಕಾರಿಯೋ ರಾಕ್ಷಸ ಹಂಗಾಗ್ತದೆ.
ಓಕೆ.
ಮೊನ್ನೆ ಕೋರ್ಟ್ ಹೈಕೋರ್ಟ್ನಲ್ಲಿ ಆಗ್ತಾ ಇದೆ, ಅದಕ್ಕೆ ಶಾಸ್ತಿ ಆಗ್ತದೆ, ಅವ್ರು ಎಲ್ಲೂ ಹೋಗುದಿಲ್ಲ. ರಾಷ್ಟ್ರೀಯ ಮಾನವ ಹಕ್ಕಕ್ಕೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವಾಗ ಗೃಹ ಮಂತ್ರಿಗಳು ಹೇಳ್ತಾರೆ, ಏನು ಅವ್ರಿಗೆ ಮುತ್ತು ಕೊಡಬೇಕಾಗಿತ್ತ? ಹಾಗಾದ್ರೆ ಉದಯಗಿರಿ ಪೊಲೀಸ್ ಸ್ಟೇಷನ್ ಹಕ್ಕು ಪೊಲೀಸರನ್ನ ಪೊಲೀಸ್ ಸ್ಟೇಷನ್ ಸುಡ್ಬೇ ಸುಡ್ತಿರ್ನಂತ ಹೇಳಿ ಒಬ್ಬ ಮತಾಂಧ ಭಾಷಣ ಮಾಡ್ತಾನಲ್ಲ, ಏನ್ ಕ್ರಮ ತಗೊಂಡ್ರಿ ಸರ್ಕಾರ? ಏನ್ ಕ್ರಮ ಏನಾಯ್ತು? ಒಂದು ಲಿಂಗಾಯತ ಸಮುದಾಯದ ಬೇಡಿಕೆ ಬಿಡಿದ್ರೆ ದನಕ್ಕೆ ಹೊಡೆದಂಗೆ ಹೊಡೆದ್ರು, ಮನುಷ್ಯತ್ತಿಲ್ಲಾರ್ದಂಗು ಅವನು ಯಾವ ಗಡೇಕರ್ ಅನ್ನುವಂಥ ಪೊಲೀಸ್ ಅಧಿಕಾರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾರೆ ಸರ್ಕಾರ. ಅದೇ ಎ ಡಿ ಜಿ ಪಿ ಘೋಷಣೆ ಮಾಡಿದ ಮರುದಿವಸನೇ. ಇದು ಆಡಳಿತ ವ್ಯವಸ್ಥೆ. ಯಾವುದೋ ಒಂದು ಜನಾಂಗಕ್ಕೆ ತನ್ನ ಏನು ಮಾಡಲ್ಲ ಅಧ್ಯಕ್ಷ, ನಾನು ಸಾಕ್ಷಿ ಇದ್ದೇನೆ.
ಒಂದು ನಿಮಿಷ ಬಸವರಾಜ್. ಇಲ್ಲ, ನೀವು ಅವನಿಗೆ ಮುತ್ತು ಕೊಡ್ಬೇಕಾಗಿತ್ತ ಅವರಿಗೆ ಅಂತ ಹೇಳಿದ್ದು ಯಾವ ಕಾರಣಕ್ಕೆ ಅನ್ನೋದನ್ನ ತಾವು ಗೊತ್ತಿದೆ ತಮ್ಗೆ.
ನನಗೆ ಹೇಳಿಲ್ರಿ, ನನಗೆ ಹೇಳಿ ಗೃಹ ಮಂತ್ರಿಗಳೇ,
ಆದ್ರೆ ಉದಯಗಿರಿನಲ್ಲಿ ಏನ್ ಮುತ್ತು ಕೊಡಕ್ ಹೋಗಿಲ್ಲ ಅವನು, ಅವನಿಗೂ ಒದ್ದು ಒಳಗಡೆ ಹಾಕಿವಿ.
ಎಷ್ಟು ದಿವಸದ ಮೇಲೆ ನೋಡ್ರಿ ಗೃಹ ಮಂತ್ರಿಗಳೇ,
ಹೌದು, ಅವನ್ ಸಿಗ್ಬೇಕಲ್ಲ, ಹುಡುಕ್ಬೇಕಲ್ಲ. ಅವ್ನು ತಪ್ಪಿಸ್ಕೊಂಡು ಹೋದಾಗ ಅವನ್ನ ಹುಡುಕಿ ಎಳ್ಕೊಂಡ್ಬಂದು ಅರೆಸ್ಟ್ ಮಾಡಿ ಅವನ್ನ ಒಳಗಾಕ್ಬೇಕಲ್ವಾ?
ಯಾವಾಗ ಬಹಳಷ್ಟು ನಮ್ಮ ಆರ್ ಎಸ್ ಎಸ್
ಈಗಾಗ್ಲೇ ಅವನ ಮೇಲೆ ಕಾನೂನು ಕ್ರಮ ಪ್ರಾರಂಭ ಮಾಡಿದ್ವು, ಪ್ರೆಷರ್ ಏನಿಲ್ಲ.
ಪ್ರೆಷರ್ ಆದ ಮೇಲೆ ಅಲ್ಲಿವರೆಗೆ ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ, ನಾವು ನಿಮ್ಮ ಬಗ್ಗೆ ಗೌರವ ಇದೆ, ನಾವೇನು ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬ್ರ ಬಗ್ಗೆ ನಾವೇನು ಹೇಳ್ತಾ ಒಟ್ಟಾರೆ, ಯಾಕಂದ್ರೆ ಸಿ ಟಿ ರವಿಯ ಪ್ರಕರಣದಲ್ಲಿ ನಡ್ಕೊಂಡಂತ ರೀತಿ, ಒಬ್ಬ ಪೊಲೀಸ್ ಕಮಿಷನರ್ ಬೆಳಗಾವಿ ತನ್ನ ಸಿಟಿ ಲಿಮಿಟ್ ಬಿಟ್ಟು ಖಾನಾಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹಿಂಗ್ ಫೋನ್ ಹಿಡಿದವ ಯಾರ್ದು ಯಾರ ಜೋಡ ಮಾತಾಡ್ತಿದ್ದು ಗೊತ್ತಿಲ್ಲ, ನಿಮ್ ಜೋಡ ಮಾತಾಡಿಲ್ಲ ತಮ್ಗೆ ಗುರ್ತಾಯ್ತು, ಅವ್ರು ಯಾರು ಡೈರೆಕ್ಷನ್ ಕೊಡ್ಲಾಕತ್ತಿದ್ರು. ಏನ್ರಿ ಒಬ್ಬ ಶಾಸಕನ ಪರಿಸ್ಥಿತಿನೇ ಈ ರೀತಿ ಆದ್ರೆ ಆ ಪೊಲೀಸ್ ಕಮಿಷನರು ಅವ್ರ ಹಿಂದೆ ಇತಿಹಾಸ ಸರಿ ಇಲ್ಲ, ಗಲ್ಬುಲಿಗೆಯಲ್ಲಿ ಏನೇನು ಮಾಡಿ ಬಂತಾರೆ ನೀವೆಲ್ಲ ಮಾಹಿತಿ ತರಿಸ್ರಿ ಆ ಅಧಿಕಾರಿದು. ನಾ ಏನ್ ನಾನು ಯಾವುದೇ ಅಧಿಕಾರಿಗಳ ದ್ವೇಷ ಮಾಡೋಂತ ಅಲ್ಲ, ನಾನು ಮೂವತ್ತು ವರ್ಷ ರಾಜಕಾರಣದಲ್ಲಿ ನನ್ನ ಜಿಲ್ಲೆಯ ಯಾವ ಅಧಿಕಾರಿ ಕೇಳಿದ್ರೆ ನಾ ಏನದೇನೋ ಗೊತ್ತಿದೆ. ಆದ್ರೆ ನಾ ಇಷ್ಟೇ ಹೇಳೋದು ಗೃಹ ಮಂತ್ರಿಗಳೇ, ನೀವು ಕಾನೂನು ಪ್ರಕಾರ ಇವತ್ತು ನನ್ನ ಮೇಲೆ ಮೂವತ್ತು ಮೂವತ್ತು ಎಷ್ಟು ನಲವತ್ತೊಂದು ಕೇಸ್ ಅದಾವೆ, ಕಾನೂನ ನೀವು ಹಾಕ್ತೀರಿ, ನಮ್ಮ ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯ ಸಿಗ್ತದೆ.
ಆಯ್ತು.
ಇಲ್ಲ ನ್ಯಾಯಾಲಯ ಇರ್ಲಿಕ್ಕಂದ್ರೆ ನಾವು ಕಾಯಂ ಜೈಲಿನಾಗ ಇರ್ಬೇಕಾಗ್ತಿತ್ತು, ಹೊರಗೆ ಬರ್ಲಿಕ್ಕಾಗ್ತಿದ್ದಿಲ್ಲ. ಆ ಪರಿಸ್ಥಿತಿ ಇರ್ಲಿ, ನನ್ನ ವಿಚಾರದಲ್ಲಿ ಏನೇ ಆಗಲಿ ಅದನ್ನ ನಾನೇನು ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗುದಿಲ್ಲ ಅಧ್ಯಕ್ಷರೇ. ಇವತ್ತು ಬ್ಯಾಂಕ್ ದರೋಡೆಗಳು ನಡೀತಾವೆ, ಹಗಲು ಕೊಲೆ, ಎ ಟಿ ಎಂ ದರೋಡೆಗಳು, ಲ್ಯಾಂಗು ಮಚ್ಚು ಇಟ್ಕೊಂಡು ಯಾವುದೇ ಭಯ ಸರ್ಕಾರದಿಲ್ಲಾರಂತ ಇವತ್ತು ನೀವು ಯಾರು ಕೋಮು ಗಲಭೆ ದೇಶದ್ರೋಹಿ ಪ್ರಕರಣಗಳಿದ್ದವ್ರನ್ನ ಸರ್ಕಾರ ಇವತ್ತು ವಾಪಸ್ ತಗೋದು, ಕೇಸ್ ವಾಪಸ್ ತಗೊಂಡ್ರೆ ಪೊಲೀಸರಿಗೆ ಯಾವ ರೀತಿ ನೀವು ನೈತಿಕ ಬಲ ಉಳಿತದೆ? ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಆ ಈ ರೀತಿ ಹಾ
ನೀವು ಎಲ್ಲಿ ಕೇಳಿ ನೀವು ಮಾತಾಡಿ, ಅವರನ್ನು ಕೇಳಿ ಮಾತ್ರ ಆಗ್ತದ? ನೀವು ಮಾತಾಡಿ ಅಲ್ಲ, ಆಗ ಟೈಮ್ ಆಗಿದೆ, ಎಲ್ಲರೂ ಮಾತಾಡ್ಬೇಕಲ್ಲ,
ಅದಕ್ಕೆ ಸ್ವಲ್ಪ ನೆನಪಾಗೋದಿಲ್ಲ. ಅದಕ್ಕೆ ಅಧ್ಯಕ್ಷರು ಎಲ್ಲರೂ ಮಾತಾಡ್ಲಿಕ್ಕೆ ತಾವು ಅವಕಾಶ ಕೊಡ್ತೀರಿ, ತಾವು ಬಹಳ ಉದಾರವಾದಿಗಳಿದ್ದೀರಿ, ಅದು ನಂಗೆ ಗೊತ್ತಿದೆ.
ಅಲ್ಲ ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಅದಕ್ಕೆ ಅಧ್ಯಕ್ಷರೇ, ಈ ರೀತಿ ಇವತ್ತು ಏನು ಕಾನೂನಿನ ವ್ಯವಸ್ಥೆ ಇವತ್ತು ನೀವು ಹೇಳಿದ್ರಿ, ಇಲ್ಲ ನಾವೇನು ತಪ್ಪು ಮಾಡಿಲ್ಲ, ಹಾಗಾದ್ರೆ ಎ ಡಿ ಜಿ ಪಿ ಬಿನ್ ಡ್ರೆಸ್ನಲ್ಲಿ ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಅಧಿಕಾರ ಇದೆಯಾ?
ನೀವು ನಿಲ್ಲಿಸಿದ್ರೆ ಕಾಲಿಂಗ್ ಅಟೆನ್ಷನ್.
ಹಾ, ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಇದೆ, ರಾಷ್ಟ್ರೀಯ ಮಾನವ ಹಕ್ಕುದವರು ಗೈಡೆನ್ಸ್ ಕೊಟ್ಟಾರೆ. ಯಾವುದೇ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಮುಂಜಾಗ್ರತವಾಗಿ ಇಡೀ ಅಲ್ಲಿ ಸೇರಿದಂತ ಜನರಿಗೆ ಕೇಳುವಂತೆ tahsildar, assistant commissioner or deputy commissioner ಅಲ್ಲಿ ಅನೌನ್ಸ್ ಮಾಡಿ ಮಾಡಲಿಲ್ಲ. ಇವ ಬಂದ ಲಾಠಿ ತೊಗೊಂಡು ತಾನೇ ಹೊಡ್ಲಿಕ್ಕೆ ಶುರು ಮಾಡೋದ. ಬೇನ್ ಫಾರ್ ದುರಂಕಾರ ಇರ್ಬೋದು. ಈಗ ನಿಮ್ಮ ಸರ್ಕಾರನಾಗ ಬಚಾವ್ ಆಗ್ಬೋದು, ಮುಂದಿನ ಸರ್ಕಾರ ಬದಲಾವಣೆ ಆದ್ಮೇಲೆ ನೋಡೋಣ, ನಮ್ಮವ್ರು ನಮ್ಮವ್ರು ಏನೇನು ನಾಟಕ ಮಾಡ್ತಾರೋ ಅವಾಗ ನೋಡ್ತೀನಿ ನಾನು. ಹಾ, ಹೇಳಕ್ಕಾಗೋದಿಲ್ಲ, ಅಡ್ಜಸ್ಟ್ಮೆಂಟ್ ವ್ಯವಸ್ಥೆ ಇದ್ದ. ಹಾ, ಜಾರ್ ಸಾಹೇಬ್ರೆ, ಯಾರು ನಮ್ಮ ಸರ್ಕಾರದಲ್ಲಿ ಉನ್ನತ
ನೀವು ನಾಟಕ ಮಾಡೋದಿಲ್ಲ, ನೀವು ಸರ್ಕಸ್ ಮಾಡಕತ್ತೀರ.
ಇಲ್ಲ ಉನ್ನತ ಹುದ್ದೆದಾಗಿದ್ದಲ್ಲ, ಆಯ್ತು, ಒಂದು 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 ತಿಂಗಳ ಇನ್ನೂ ಉನ್ನತ ಕೊಟ್ಟಿಲ್ಲ.
ನಿಮ್ಮ ನಾಯಕ ನಿಮ್ಮ ನಾಯಕರು ಇನ್ನು ಬರುವ ಯಾವ್ದೋ ಯಾವುದೋ ಇಸುವಿಯಲ್ಲಿ ನಿಮ್ಮ ಸರ್ಕಾರ ಬಂದು ನಾಟಕ ಮಾಡ್ತಾ ಅವರೇ ಹೇಳಿದ್ರು, ನಾನಲ್ಲ.
Yatnal Yatnal ಅವರೇ,
ಏನು
Yatnal ಅವರೇ ಮುಗಿಸ್ಬೇಕು.
ಇಲ್ಲ ಇಲ್ಲ, ಮುಗಿಸ್ತೀನಿ. ನೀವು ಸ್ವಲ್ಪ ಸಮಾಧಾನ ನಿಂತ್ಕೊತಾರೆ, ಅತ್ಯಂತ ಶಾಂತ ರೀತಿಯಿಂದ ತಾವು ಕೂತ್ರೆ ಬೇಗ ಮುಗೀತದೆ.
ಪ್ರಸ್ತಾವನೆನಾ? ಅಲ್ಲ, ಆಗಲ್ಲ, ಎಲ್ಲ ಮಾತಾಡ್ಬೇಕು. ಬೇರೆ ಸದಸ್ಯ ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ನೀವು ನೀವು ಓಕೆ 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 ಅಂತ ನಾ ಏನು ಇದನ್ನ ಟ್ರಕ್ ಇಂದ ಬರ್ದಿರ್ತಾರೆ, ಓಕೆ ಟಾಟಾ ಬಾಯ್ ಬಾಯ್.
ಅಲ್ಲ, ಬೇಗ ಅದು ಸಿಗ್ನಲ್ ಬೇಗ ಮುಗಿಸಿ ಅಂತ ಹೇಳಿ
ಅಧ್ಯಕ್ಷರೇ, ಈ ರೀತಿ
ಬಹಳ ಸದಸ್ಯರು ಮಾತಾಡ್ಲಿಕ್ಕಿದೆ.
ಯಾವುದೇ ಪಕ್ಷ ಸರ್ಕಾರ ಬರಲಿ, ಕೆಲವೊಂದು ವಿಚಾರದಲ್ಲಿ ನಮ್ಮ ನಾವು ನೋಡಿ, ನೀವು ಯಾವಾಗ ಬರ್ತೀರ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಲ್ಲ, ನೀವು ಹೇಳೋದು ಹನ್ನೆರಡು ಒಂದು ಕೇಳ್ತೀರಿ, ಐದಕ್ಕ ಅಂತ ಬರ್ತೀರಿ, ಮತ್ತೆ ಆರಕ್ಕ ಶಿವಪೂಜೆ ಚಾಲು ಆಗ್ತದೆ, ಮಂತ್ರಾಕ್ಷತೆ ಅಲ್ಲಿಂದ ಅದೇನದು.
ಆಯ್ತು, ನೀವು ಮಾತಾಡಿ.
ಹಾ, ನೀವು ಮುಂಜಾನೆ ಹನ್ನೊಂದಕ್ಕೆ ಬರ್ಬೇಕ.
Yatnal ಮುಂದುವರಿಸಿ, Yatnal ತಾವು ಮುಂದುವರಿಸಿ, ಮಾತನ್ನು ಮುಂದುವರಿಸಿ.
ಹನ್ನೆರಡುವರೆ ಒಂದಕ್ಕೆ ನೀವು ಬರೋದು ಹಣೆ ಬರ ಗೊತ್ತಿಲ್ಲ. ಅವರು ನಾವು ಅಧ್ಯಕ್ಷರು ಅವ್ರು ನಾವು ಕೂಡ ಒಂದೇ ಬೆಂಚಿಗೆ ಅಲ್ಲಿ ಕುಂಡಿರ್ತಿದ್ವಿ ದಂಡ್ಯಾಗ.
ಆಯ್ತು, ಈಗ ಮುಂದುವರಿಸಿ.
ಅಧ್ಯಕ್ಷ, ಇಟ್ಟೇ ನಾನು ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರದಾರರು ಕಳೆದ ಮೂರು ವರ್ಷದ ಅವಧಿಯಲ್ಲಿ ಮೂರ್ನೂರ ಇಪ್ಪತ್ತೆಂಟು ಸರ್ಕಾರಿ ನೌಕರದಾರರ ಆತ್ಮಹತ್ಯೆ ಯಾಕಾಗ್ತಾ ಇದೆ? ಅದರಲ್ಲಿ ಬೆಂಗಳೂರು ನಗರದಲ್ಲೇ ಪೊಲೀಸರು ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದು ಸಾಮೂಹಿಕ ಅತ್ಯಾಚಾರ ಆಗ್ತದೆ. ಜೈಲಿನ ಒಳಗೆ ಇನ್ನೂ ನಿಲ್ಲದ ಅಕ್ರಮ. ಅದೇ ರೀತಿ ಇವತ್ತು ನಮ್ಮ ಏನು ಬೀದರ್ದಲ್ಲಿ ಸಿನಿಮೆಯ ಶೂಟೌಟ್, ಎ ಟಿ ಎಂ ಲೂಟಿ, ಹೈದರಾಬಾದ್ಗೆ ಪರಾರಿ, ಅಲ್ಲೂ ಗುಂಡಿನ ದಾಳಿ. ಅಂದ್ರೆ ಏನಾಗಿದೆ ಅಂದ್ರೆ ಈ ರಾಜ್ಯದಲ್ಲಿ ಏನು ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಡುವುದಲ್ಲ. ಇವತ್ತು ಅಧಿಕಾರಿಗಳು ಸಹ ಆತ್ಮಹತ್ಯೆ ಯಾಕೆ ಮಾಡ್ಕೋತಾ ಇದ್ದಾರೆ ಅಂದ್ರೆ ಸರ್ಕಾರದ ಒತ್ತಡದಿಂದ. ಇವತ್ತು ನೋಡಿ, ಬೆಂಗಳೂರು ಹೊರತುಪಡಿಸಿದರೆ ಮೂರ್ನೂರ ಇಪ್ಪತ್ತೆಂಟು ಸರ್ಕಾರಿ ನೌಕರದಾರರು ಆತ್ಮಹತ್ಯೆ ಮಾಡಿ ಮಾಡಿಕೊಂಡಿದ್ದಾರೆ.
ಓಕೆ.
ಇದೇ ಅವಧಿಯಲ್ಲಿ ಐವತ್ನಾಲ್ಕು ಪೊಲೀಸ್ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಎರಡು ವಿಭಾಗದಲ್ಲಿ ರಾಜ್ಯದ ರಾಜಧಾನಿಯೇ ಮೊದಲ ಸ್ಥಾನದಲ್ಲಿದೆ. ಬೆಂಗಳೂರು ಹೊರತುಪಡಿಸಿದರೆ ಮೈಸೂರು ನಗರ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡದಲ್ಲಿ ತಲಾ ಹದಿನಾರು ಮಂದಿ, ಗದಗ, ಕಲಬುರಗಿ ನಗರ, ಹಾಸನ, ತುಮಕೂರು ಮತ್ತು ಕರ್ನಾಟಕ ರೈಲ್ವೆ ವಿಭಾಗದಲ್ಲಿ ತಲಾ ಹನ್ನೆರಡು ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆ ಮತ್ತು ಉತ್ತರ ಕನ್ನಡದಲ್ಲಿ ತಲಾ ಹನ್ನೊಂದು, ಬೆಂಗಳೂರು ನಗರ ಜಿಲ್ಲೆ ಮತ್ತು ಉಡುಪಿ ತಲಾ ಹತ್ತು, ಉಳಿದ ಜಿಲ್ಲೆಗಳಲ್ಲಿ ಈ ಪ್ರಮಾಣದಲ್ಲಿ ಒಂದಂಕಿಯನ್ನ ಇದೆ. ಈ ರೀತಿ ಇವತ್ತು ಸರ್ಕಾರ ಏನು ಸರ್ಕಾರಿ ನೌಕರದಾರರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ಅವರು ಏನು ಸಮಸ್ಯೆ ಆಗಿದ್ದಾರೆ ಅನ್ನೋ ಬಗ್ಗೆ ನಮ್ಮ ಗೃಹ ಸಚಿವರು ಗಂಭೀರವಾಗಿ ಇದನ್ನ ಪರಿಗಣಿಸಬೇಕು. ಮತ್ತು ರಾಜ್ಯದಲ್ಲಿ ಇವತ್ತೇನು ಹದಗೆಟ್ಟಿದೆ ಅಲ್ಲ ಕಾನೂನಿನ ವ್ಯವಸ್ಥೆ, ಅದನ್ನು ಸರಿಪಡಿಸೋದ್ರ ಸಲುವಾಗಿ ಇವತ್ತು ರಾಜ್ಯ ಗೃಹ ಇಲಾಖೆ ಕೆಲಸ ಮಾಡಬೇಕು.